ಗೃಹರಕ್ಷಕರ ಹೋರಾಟಕ್ಕೆ, ಗೃಹರಕ್ಷಕರ ಹೋರಾಟಕ್ಕೆ ಬೇಕೇ ಬೇಕು, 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 ಬೇಕೇ ಬೇಕು. ಜಿಂದಾಬಾದ್, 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 ಜಿಂದಾಬಾದ್.
ಈ ದಿನ ಸ್ವಾತಂತ್ರ್ಯ ಉದ್ಯಾನವನ ಫ್ರೀಡಂ ಪಾರ್ಕಲ್ಲಿ ಬೃಹತ್ ಮಟ್ಟದಲ್ಲಿ ಭಾಳಷ್ಟು ಜನಸಂಖ್ಯೆಯಲ್ಲಿ ಹೋರಾಟ ಮಾಡ್ತಾ ಇದ್ದೀರಾ. ತಾವು ಏನಿಟ್ಟಿದ್ದೀರಾ ಸರ್ ಬೇಡಿಕೆಗಳು ಸರ್ಕಾರಕ್ಕೆ? ತಮ್ಮ ಮನವಿ ಏನಿದೆ ಸರ್, ಹೇಳಿ ಸರ್.
ಇವತ್ತು ಲೇಬರ್ ರೈಟ್ಸ್ ಫೋರಂ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯದ 27,000 ಗೃಹರಕ್ಷಕರ ಪರವಾಗಿ ಇವತ್ತು ಫ್ರೀಡಂ ಪಾರ್ಕಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಾವು ಮನವಿ ಮಾಡ್ತಾ ಇದ್ದೀವಿ. ಏನು ನಮ್ಮ ಗೃಹರಕ್ಷಕರು 50 ವರ್ಷಗಳಿಂದ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ, ಇವರಿಗೆ ನ್ಯಾಯಯುತವಾಗಿ ಅವರ ಏನು ಬೇಡಿಕೆ ಇದೆ, 365 ದಿನ ಕರ್ತವ್ಯ ಕೊಡಿ ಅಂತ ಬೇಡಿಕೆ ಮಾಡ್ತಾ ಇದ್ದೀವಿ. ನಾವೇನು ಪರ್ಮನೆಂಟ್ ಮಾಡಿ ಕಾಯಂ ಮಾಡಿ ಅಂತ ಕೇಳ್ತಾ ಇಲ್ಲ. ಕೇವಲ ಎಲ್ಲರ ಥರ ನಮಗೂ 365 ದಿನ ಕರ್ತವ್ಯ ಕೊಡಿ, ನೀವು ವೇತನ ಎಷ್ಟು ಬೇಕೋ ಅಷ್ಟೇ ಕೊಡಿ, ಆದರೆ ನಮಗೆ 365 ದಿನ ಕರ್ತವ್ಯ ಕೊಡಿ ಅಂತ ಸರ್ಕಾರಕ್ಕೆ 1 ವರ್ಷ 4 ತಿಂಗಳಿಂದ ನಾವು ಸತತವಾಗಿ ಹೋರಾಟ ಮಾಡ್ತಾ ಇದ್ದೀವಿ, ಮನವಿಗಳು ಕೊಡ್ತಾ ಇದ್ದೀವಿ. ಆದರೆ ಸರ್ಕಾರ ಸ್ಪಂದಿಸ್ತಾ ಇಲ್ಲ. ಕರ್ನಾಟಕ ರಾಜ್ಯ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರೆ, ನೀವು ಬಡವರ ಮುಖ್ಯಮಂತ್ರಿ, ಕಾರ್ಮಿಕರ ದೀನದಲಿತರ ಮುಖ್ಯಮಂತ್ರಿ ಅಂತ ನೀವು ಹೇಳ್ತಾ ಇದ್ದೀರಿ. ಈ 27,000 ಹೋಮ್ ಗಾರ್ಡ್ಸ್ ಯಾರು ಸ್ವಾಮಿ? ಇವರು ಬಡವರಲ್ವಾ? ಇವರು ಕೂಡ ಮಧ್ಯಮ ವರ್ಗದರಲ್ವಾ? ಇವರು ಕೂಡ ಅಲ್ಪಸಂಖ್ಯಾತ ಹಿಂದೂ ದಲಿತರಲ್ವಾ? ಇವ್ರಿಗೆ ಯಾಕೆ ತಾವು 365 ಕರ್ತವ್ಯ ಕೊಡಬಾರ್ದು? ಇದೇನು ಹೊಸದಾಗಿ ಕೇಳ್ತಾ ಇದ್ದೀವಾ? ಆಂಧ್ರ, ತೆಲಂಗಾಣ, ಗೋವಾ ರಾಜ್ಯಗಳಲ್ಲಿ, ಭಾರತ ದೇಶದ 18 ರಾಜ್ಯಗಳಲ್ಲಿ 360 ಕರ್ತವ್ಯ ಕೊಟ್ಟಿದ್ದಾರೆ. ಕರ್ನಾಟಕದಲ್ಲಿ ತಾವ್ಯಾಕೆ ಕೊಡಬಾರ್ದು? ಇವತ್ತು 27,000 ಜನ ಇವತ್ತು ಫ್ರೀಡಂ ಪಾರ್ಕಲ್ಲಿ ಬಂದು ಒತ್ತಾಯ ಮಾಡ್ತಾ ಇದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳೇ, ಈ ಬಡ್ಜೆಟ್ 7ನೇ ತಾರೀಕು ನೀವು ಅನೌನ್ಸ್ ಮಾಡಬೇಕು. ನಮ್ಮ ಹೋಮ್ ಗಾರ್ಡ್ಸ್ ಬೇಡಿಕೆ, ಏಕೈಕ ಬೇಡಿಕೆ 365 ದಿನ ಕರ್ತವ್ಯ. ಆ ಬೇಡಿಕೆ ಅನೌನ್ಸ್ ಮಾಡಿ. ಈ ರಾಜ್ಯದಲ್ಲಿ ಏನು ಅವ್ರಿಗೆ ಗೃಹರಕ್ಷಕರಿಗೆ ವೇತನ ತಾರತಮ್ಯ ಇದೆ. ಪೊಲೀಸ್ ಸ್ಟೇಷನ್ ಡ್ಯೂಟಿ ಮಾಡೋರು ಒಂದು ರೀತಿ, ಬೇರೆ ಕಡೆ ಮಾಡೋರು ಡ್ಯೂಟಿ ಒಂದು ರೀತಿ. ಈ ವೇತನ ತಾರತಮ್ಯ ಮಾಡಿ ನಮ್ಮ ನಮ್ಮಲ್ಲೇ ಒಂದು ಕಲಹ ಕ್ರಿಯೇಟ್ ಮಾಡ್ತಾ ಇದ್ದೀರಿ ಸರ್ಕಾರ. ಇದನ್ನ ನಿಲ್ಲಿಸಿ. ಎಲ್ಲ ಗೃಹರಕ್ಷಕರು ನೇಮಕಾತಿ ಮಾಡ್ಕೊಳ್ಳೋದು ಒಂದೇ ರೀತಿ ಮಾಡ್ತೀರಾ, ಹೆಂಗ್ ಮಾಡ್ತಾ ಇದ್ದೀರಿ ನೀವು? SLC pass ಆಗಿರ್ಬೇಕು, ಹೈಟ್ ಇರಬೇಕು, ವೆಯ್ಟ್ ಇರಬೇಕು, ಎಲ್ಲ ಕರೆಕ್ಟಾಗಿ ನೇಮಕಾತಿ ಮಾಡ್ಕೊತಿದ್ರಲ್ಲ.
ಆ ರೀತಿ ನೇಮಕಾತಿ ಮಾಡಿಕೊಂಡ ಗೃಹರಕ್ಷಕರಿಗೆ ಒಬ್ರಿಗೊಂದು ರೀತಿ ಒಬ್ರಿಗೊಂದು ರೀತಿ ಮಾಡ್ತಾ ಇದ್ರಲ್ಲ, ಅದು ತಪ್ಪು. ಈ ಕೂಡಲೇ ಫಸ್ಟ್ ನೀವು ಸಮಾನ ವೇತನ ತನ್ನಿ, ಎಲ್ಲರಿಗೂ ಸಮಾನ ವೇತನ ತನ್ನಿ. ನೀವು ಯಾವತ್ತೂ ಕೂಡ ಸಂವಿಧಾನಕ್ಕೆ ಬದ್ಧವಾಗಿದ್ದೀನಿ, ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು ಕೊಡ್ತೀನಿ ಅಂತ ಮಾತಾಡ್ತಾ ಇದ್ದೀರಾ, ಅದಕ್ಕೆ ಧನ್ಯವಾದಗಳು. ಆದರೆ ಈ 27,000 ಜನ ಗೃಹರಕ್ಷಕರಿಗೆ ನೀವು 365 ದಿನ ಕರ್ತವ್ಯ ಕೊಟ್ಟಾಗ ಮಾತ್ರ ನಿಮ್ಮ ಮಾತು ನಂಬ್ತೀವಿ. ಮಾನ್ಯ ಮುಖ್ಯಮಂತ್ರಿಗಳೇ, ಸಿದ್ದರಾಮಯ್ಯ ಸಾಹೇಬ್ರೆ, ಇವರೆಲ್ಲರೂ ಕೂಡ ಬಡವರು, ಮಧ್ಯಮ ವರ್ಗದವರಿದ್ದಾರೆ. ಇವರಿಗೆ ವರ್ಷದಲ್ಲಿ ಕೇವಲ 90 ದಿನ ಕೆಲಸ ಮಾತ್ರ ಕೊಡ್ತಾ ಇದ್ದೀರಿ. ಆ ಕೆಲಸ ಕಂಟಿನ್ಯೂಸ್ ಆಗಿ ಕೊಡ್ತಾ ಇಲ್ಲ. ನಿಮ್ಗೆ ಇಷ್ಟ ಬಂದಾಗ ದಸರಾ, ಜಾತ್ರೆ, ಗಣೇಶ್ ಬಂದೋಬಸ್ತ್, ಚುನಾವಣೆ, ಈ ರೀತಿ ಮಾತ್ರ ಈ ಕೆಲಸಗಳು ಸಿಗ್ತಾ ಇದ್ದಾವೆ. ಅವರಿಗೆ ಯಾವಾಗ ಕರೆದ್ರೆ ಅವ್ರು ಬರ್ತಾರೆ. ಅವ್ರು ಬೇರೆ ಏನಾದ್ರು ಕೆಲಸ ಬಿಟ್ಟು ಕೂಡ ಇಲ್ಲಿಗೆ ಬರಬೇಕಾಗುತ್ತೆ. ಈ ಎಲ್ಲ ಕಾರಣಗಳಿಂದ ಮಾನ್ಯ ಮುಖ್ಯಮಂತ್ರಿಗಳೇ, ಈ 90 ದಿನ ಕೆಲಸ ಬಿಟ್ಟು ಆಂಧ್ರ ತೆಲಂಗಾಣದಲ್ಲಿ ಕೊಟ್ಟಂಗೆ ನಿರಂತರ ಕರ್ತವ್ಯ ನಮಗೆ ಕೊಡಿ. ಇದು ನಮ್ಮ ಏಕೈಕ ಬೇಡಿಕೆ ಮಾನ್ಯ ಮುಖ್ಯಮಂತ್ರಿಗಳೇ. ಇವತ್ತು ಸಹಸ್ರಾರು ಜನ ಸೇರಿದ್ದಾರೆ. 4550 ಜನ ಮಹಿಳೆಯರಿದ್ದಾರೆ. ಮಹಿಳೆಯರ ಬಗ್ಗೆ ತಮಗೆ ಕಾಳಜಿ ಇದೆ, ಗ್ಯಾರಂಟಿ ಕೊಟ್ಟಿದ್ದೀರಿ, ನಾವು ಸ್ವಾಗತ ಮಾಡ್ತೀವಿ. ಇಲ್ಲಿ ಇವ್ರಿಗೆ ಮಹಿಳೆಯರಿಗೆ ಇವ್ರಿಗೆ 300 ಕರ್ತವ್ಯ ಕೊಡಿ, ಅವ್ರ ಕುಟುಂಬ ಪೋಷಣೆ ಮಾಡ್ಕೊಳಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತೀರಿ. ತಂದೆ ತಾಯಿನ ಸಾಕ್ಬೇಕಂತ ಹೇಳ್ತಾ ಇದ್ದೀರಿ. ತಂದೆ ತಾಯಿನ ಸಾಕ್ಬೇಕಂದ್ರೆ ಆ ಮಕ್ಕಳಿಗೆ ಕೆಲಸ ಕೊಟ್ಟರೆ ನಾವು ಸಾಕೋದು. ನೇಮಕಾತಿ ಮಾಡ್ಕೊಂಡು ಸುಮ್ಮನೆ ಬಿಟ್ಟಿದ್ದೀರಲ್ಲ, ಅವ್ರು ಹೆಂಗೆ, ಅವ್ರಿಗೆ ಊಟ ಇಲ್ಲ ಅಂದ್ರೆ ಬೇರೆಯವ್ರಿಗೆ ಹೆಂಗೆ ಊಟ ಹಾಕ್ತಾರೆ ಅನ್ನೋ ಪರಿಸ್ಥಿತಿ ಬಂದಿದೆ. ಅವರು ಕೂಡ ಅವ್ರ ಕುಟುಂಬ ಪೋಷಣೆ ಮಾಡ್ಕೋಬೇಕು, ಚೆನ್ನಾಗಿರ್ಬೇಕಪ್ಪ ಅಂದ್ರೆ ಮಾನ್ಯ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಈ ಕೂಡಲೇ ತೀರ್ಮಾನ ತಗೋಬೇಕು, ಅವ್ರಿಗೆ 365 ದಿನ ಕರ್ತವ್ಯ ಕೊಡಿ ಅಂತ. ಇವತ್ತೇನು ಸಹಸ್ರಾರು ಸಂಖ್ಯೆಯಲ್ಲಿ ಅವರ ಪಾಲಕರು, ಪೋಷಕರು ಬೇಡಿಕೆ ಮಾಡ್ತಿದ್ದಾರೆ. ಅವ್ರ ತಂದೆ ತಾಯಿಗಳು ಬಂದು ಒತ್ತಾಯ ಮಾಡ್ತಾ ಇದ್ದಾರೆ, ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದಾರೆ, ನಮ್ಮ ಮಕ್ಕಳಿಗೆ 365 ದಿನ ಕರ್ತವ್ಯ ಕೊಡಿ ಅಂತೇಳಿ. ಜೈ ಗೃಹ ರಕ್ಷಕ.
ಅಣ್ಣ, ಇನ್ನೊಂದು, ಇಷ್ಟು ಬೃಹತ್ ಮಟ್ಟದಲ್ಲಿ ಹೋರಾಟ, ಬರೀ ಎಲ್ಲ ಹೆಣ್ಮಕ್ಳೇ ಜಾಸ್ತಿ ಕಾಣಿಸ್ತಾ ಇದ್ದಾರೆ, ಗಂಡ್ಮಕ್ಳು ಇದ್ದಾರೆ ಇಲ್ಲ ಅಂತಲ್ಲ. ಹೆಣ್ಮಕ್ಳಿಗೆ ಎಲ್ಲ ಹೆಣ್ಮಕ್ಳಿಗೂ ಆರೋಗ್ಯ ಫಿಟ್ ಆಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ, ಒಂದೊಂದು ಹೆಣ್ಮಕ್ಳು ಒಂದೊಂದು ಥರ ಇರ್ತಾರೆ. ಇಷ್ಟು ದೊಡ್ಡ ಮಟ್ಟದಲ್ಲಿ ಹೋರಾಟ ಇದೆ. ಯಾರಾದರೂ ಇದಕ್ಕೆ ಸಂಬಂಧಪಟ್ಟಿದ್ದ ಇಲಾಖೆ ಅಧಿಕಾರಿಗಳೇನಾದರೂ, ಮಂತ್ರಿಗಳೇನಾದರೂ ಬಂದು ಈಗ ಮನವಿ ಪತ್ರ ತಗೊಂಡು ನಿಮ್ಗೆ ಏನಾದರೂ ಭರವಸೆ ಕೊಟ್ಟಿದ್ದಾರಣ್ಣ?
ಇಲ್ಲಿವರೆಗೂ ಯಾವ ಮಂತ್ರಿಗಳು ಬಂದಿಲ್ಲ. ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಏನು ಬಿಡು, ಗೃಹರಕ್ಷಕರ ಪೋಷಕರು ಪಾಲಕರು ಬಂದವರೇ ಅಂದ್ಕೊಂಡು ವಾಪಸ್ ಹೋಗೋದು ತಿಳ್ಕೊಬೇಡ್ರಿ. ಮಾನ್ಯ ಮುಖ್ಯಮಂತ್ರಿಗಳೇ ಬರಬೇಕು. ಮುಖ್ಯಮಂತ್ರಿಗಳೇ ಬಂದು ಈ ಬಡ್ಜೆಟ್ ಅಲ್ಲಿ 365 ದಿನ ಕರ್ತವ್ಯ ಸೇರಿಸ್ಕೊ ಎದ್ದೋಗೋ ಪರಿಸ್ಥಿತಿ ಇಲ್ಲ. ಇಲ್ಲ ಅಂದ್ರೆ ಅಲ್ಲ ಗೃಹ ರಕ್ಷಕ ಚಲೋ ಮುಖ್ಯಮಂತ್ರಿ ಮನೆ ಅಂತ ನಿಮ್ಮ ಮನೆಗೆ ಬರ್ತೀವಿ, ಮುಖ್ಯಮಂತ್ರಿ ಮನೆಗೆ.
ಅಣ್ಣ, ಇನ್ನೊಂದು, ಪಾವಗಡ ಶ್ರೀರಾಮಣ್ಣವರು ಅಂದರೆ ಭಾಳ ಒಂದು ಎಲ್ಲರಿಗೂ ಒಂದು ಮನಸ್ಸಲ್ಲಿ ತುಂಬ ಇಷ್ಟಪಟ್ಟಿದ್ದಾರೆ. ಅಣ್ಣ, ನೀವು ಹಿರಿಯರಿದ್ದೀರಾ, ಮೋಸ್ಟ್ ಆಫ್ ಸೀನಿಯರ್ ಇದ್ದೀರಾ, ನೀವು ಒಂದು ದಿವಸ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವ್ರ ಹತ್ರ ಮತ್ತು ಉಪಮುಖ್ಯಮಂತ್ರಿಗಳು DK Shivakumar ಅವ್ರ ಹತ್ರ ಕೂತು ಚರ್ಚೆ ಮಾಡಿ ಬಗೆಹರಿಸ್ಕೋಬೋದಲ್ವಣ್ಣ?
ಖಂಡಿತ ಕೂಡ ಮಾನ್ಯ ಮುಖ್ಯಮಂತ್ರಿ ಬಗ್ಗೆ ನಮಗೆ ಭರವಸೆ ಇದೆ.
ಮಾನ್ಯ ಉಪಮುಖ್ಯಮಂತ್ರಿ ಬಗ್ಗೆನೂ ಭರವಸೆ ಇದೆ. ಈಗ ಅವರು ಏನು ನಮ್ಮ ಬೇಡಿಕೆಗೆ ಸಂಬಂಧಪಟ್ಟಕ್ಕೆ ನಮ್ಮ ಇಡೀ ಸಾವಿರಾರು ಜನ ಏನಿದ್ದಾರೆ ಇವತ್ತು ಇಲ್ಲಿಗೆ ಬರಲಿ, ಇವ್ರು ಬಂದು ಇಲ್ಲಿ ಮಾತಾಡಲಿ. ನಂತರ ಅವ್ರು ನಾವು ಮತ್ತೆ ಅವರು ಭೇಟಿ ಮಾಡ್ತೀವಿ, ಮುಖ್ಯಮಂತ್ರಿ ಮನೆಗೆ ಹೋಗಿ ಮಾತಾಡ್ತೀವಿ, ಖಂಡಿತ ಮಾತಾಡ್ತೀವಿ. ಈಗ ತಾನೇ ನಮ್ಮನ್ನ ಏನು ಮಾನ್ಯ ACS ಕಚೇರಿ ಕರ್ಕೊಂಡೋಗಿದ್ರು ಸನ್ಮಾನ್ಯ ಉಮಾಶಂಕರ್ ಸಾಹೇಬರು, ನಮ್ಮ ತುಮಕೂರು DC ಆಗಿದ್ರು, ಮತ್ತು ಫೈನಾನ್ಸ್ ಸೆಕ್ರೆಟರಿ ಆಗಿದ್ರು, ಕಂದಾಯ ಇಲಾಖೆ ಪ್ರಿನ್ಸಿಪಲ್ ಸೆಕ್ರೆಟರಿ ಆಗಿದ್ರು. ಅವರು ಕಂದಾಯ ಇಲಾಖೆ ಪ್ರಿನ್ಸಿಪಲ್ ಸೆಕ್ರೆಟರಿ ಆಗಿದ್ದಾಗ ಗ್ರಾಮ ಸೇವಕರಿಗೆ ಅನುಕೂಲ ಮಾಡಿದ್ದಾರೆ ಅಂತ ಒಬ್ಬ ಒಂದು ತಾಯಿ ಮನಸ್ಸು ಅಧಿಕಾರಿ ಇವತ್ತು ನಮ್ಗೆ ಭೇಟಿ ಮಾಡಿದ್ದಕ್ಕೆ ನಮಗೊಂದು ಧೈರ್ಯ ಬಂದಿದೆ. ನಮ್ಮ ಗೃಹರಕ್ಷಕರಿಗೂ ನ್ಯಾಯ ಸಿಕ್ಕೇ ಸಿಗುತ್ತೆ ಅನ್ನೋ ನಂಬಿಕೆ ನನಗೆ ಇವತ್ತು ಬಂದಿದೆ.
ಸರಣ, thank you.